ಹೋಗೋಣ ಬಾ.
ಬಿಡ್ರು.
ಏ ಬಿಡು. ಏ
ನಾನೇ ಮಾಡ್ರಿ ಮಾಡಿ ಮಾಡ್ತಾರ ಅಂದ್ರೆ ಮಕ್ಕಳು ಅವ್ರದ್ದು ಕಾಮೆಂಟ್ ಮಾಡ್ತೀನಿ ನೋಡ್ರಿ.
ಏ ಬಾಡು ಮರ, ಬಿಡು, ಬ್ಯಾಡ ಮರ, ಬಿಡು. ಏ ಏ ಮಲ್ಲು, ಬಂದಿಲ್ಲ ಮರ, ಯಾವ ಇದೇನಪ್ಪ ಏನಪ್ಪ ಎಲ್ಲ ತಿರುಗಾಡ್ತೀವ ಮರ, ನಮಗ ಎಲ್ಲಿ ಸಂತಿ ಯಾವ ತಗೊಂಬಂದಿ ಏನು?
ಬ್ಯಾಡ ಮಂಜು ಮಂಜು ಇದೇ ಇದೇ ಬಿಜಾಪುರ ಇದೇ ರೀ. ನಡ್ರಿ.
ಬಾಪ ಬಾ, ತಗೊಂಬಂದಾನ ತಗೊಂಬಂದಾನ ನೋಡ್ ಹೆಂಗೈತದ.
ಇದು ಏನು ಬಿಜಾಪುರ ಆಯ್ತು.
ವಿಧಾನಸೌಧ ಆಗೈತಿ, ವಿಧಾನಸೌಧ.
ಆರಾಮ್ ಇದ್ಬಿಡಪ್ಪ ಇಲ್ಲಿ, ಯಾವ ಕಿರಿಕಿರಿ ಬೇಡ ಬೇಡ.
ಹಾ, ನಾವ್ ಇಲ್ಲಿಂದ ಬಿಟ್ಟು ಹೋಗ್ಬೇಕಾರೆ ಹೆಂಗಿತ್ತು, ಹಳೆ ಸುಡುಗಾಡಾಗಿತ್ತು. ಈಗ ನೋಡಿ ಎಲ್ಲಿ ಬೇಕಾದ್ರೆ ಆಗೈತಿ.
ಇದು ಮರೆ ಹಸು ಆಗೈತಿ,
ಬರ್ತಪ್ಪ, ಹಾ ಮತ್ತೆ ಭೇಟಿ ಆಗೋಣ.
ಹಸು ಆಗೈತಿ, ಊಟ ಮಾಡಮ್ ನಡಿ ಎಲ್ರಿ.
ಹಾ ನಡಿ, ಅಲ್ಲಿ ಎಲ್ಲರೂ ಕೂತು ಊಟ ಗೀಟ ಮಾಡಿ ಆ ಕಡೆ ಮುಂದೆ ಎಲ್ಲ.
ಹಸು
ಮಲ್ಲು, ಏನಪ್ಪ ಇದು ಭಕ್ತಿ ಭಕ್ತನ ಮಾರುಕಟ್ಟೆ ಏನೇನೋ ಬರ್ದಾರ ಹೋಗಿ
ನಡಿಯಪ್ಪ, ಒಳಗ ಏನ್ರಿ ಕೆಲ್ಸ ಗಿಲ್ಸ ಇರ್ತಾವ ಅಲ್ಲೇ ಮಾಡ್ಕೊತಾರ.
ಸಮಾಧಿ ಹಚ್ಚಲಿ ಅವ್ವ ಸಾಕು ಮಾರ, ಅಲ್ಲೆಲ್ಲ ಬಿಟ್ಟಿದ್ರ ನಾವು ಅಲ್ಲಿ ಸಾಕಾಗಿ ಆಗಿ ಬಂದೇವಪ್ಪ.
ಸಾಕಿನ್ ಬೆಂಗಳೂರ್ ಸಮಸ್ಯೆ ಸಾಕ್ ಮಂದಿ
ಇಲ್ಲೆಲ್ಲ ಏನು ಮಾಡ್ಕೊಂಡ್ ತಿನ್ನೋಣಪ್ಪ, ಸಾಕಾಗಿ.
ಸುಮ್ ಇಲ್ಲೇ ಬೆಂಗಳೂರ ಇಲ್ಲೇ ತಿಳ್ಕೊಂಡ್ ಸಾಕ್ ಸಾಕಾಗಿ ಬೆಂಗಳೂರು.
ಅದ ಮಲ್ಲು, ನಾವು ಬೆಂಗಳೂರು ಬಿಟ್ಟು ಎದಕ್ ಬಂದಿನ ಗೊತ್ತೈತೇನು ಮಾರಾಯ? ಅಲ್ಲಿ ಹುಡುಗಿಯರ್ ಕಾಲಾಗ ಸಾಕ್ ಸಾಕಾಗಿ ಹೋಗಿ ಏನ ಆ ಈ ಕಡೆ ಬಿಜಾಪುರ ಬಂದಿನಪ್ಪ. ಏನ ಅಲ್ಲಿ ಹುಡುಗಿಯರ್ ಕಾಟನ ಸಾಕಾಗೈತಿ. ಮತ್ತೆಲ್ಲ ಅಂತ ಹುಡುಗಿ ಗಂಟು ಬಿದ್ನಂದ್ರ ಮತ್ತ ನಮ್ ಜೀವನ ಮುಂಡ ಮುಸ್ತೈತಿ ಮಾರಾಯ. ಇಲ್ಲಿ ಎಲ್ಲೂ ಬೇಡ, ಯಾವ ಹುಡುಗಿಯರ್ ಸವಾಸನ ಬೇಡ. ಸಮ ನಮ್ಮ ಮಟ್ಟಕ್ ನಾವ್ ದುಡಿನು, ನಮ್ಮ ಮಟ್ಟಕ್ ನಾವ್ ಆರಾಮ್ ಇದ್ದು ಬಿಡೋನು.
ಏ ಬಾರಪ್ಪ,
ಯಾವ್ದ ಹುಡುಗಿ ಸವಾಸ ಬೇಕು ಹೋಗ್ಬೇಡ ನೀನು. ಯಾಕಂದ್ರ ನೋಡಿ ಇಲ್ಲ ಬಿಜಾ ಬೆಂಗಳೂರ್ನ್ಯಾಗ ನಾವು ಹುಡುಗಿ
ಬೆಂಗಳೂರಾಗ ನೋವು ಸಾಕ್ ಸಾಕಾಗಿ ಬಂದಿನ ಬಾರೋ ಬಂಡ್ಲಿ. ಸುಮ್ಮನೆ ಅವ್ನ ಬಿಡಂಗ ಯಾಕಾಕಿಲ್ಲ ಲಾರಿ ಪೀರಿ ಕಾಣಕತ್ತಾವ, ಇದು ಕಾಣಕತ್ತಾವ, ಏನು ಕೆಲಸ ಹತ್ತಕತ್ತಾವ, ಏನ್ ಮಾಡಕತ್ತಾರ ಏನ್ ಮಾಡಕತ್ತಾರ ನೋಡಂಬ.
ಯಾಕಂದ್ರ ಹೋಗೋಣ, ಎಲ್ಲ ಕೆಲಸ ಹುಡ್ಕೊಂಡು ಸುಮ್ ಮಾಡ್ಕೊತ ಹೋಗೋಣ. ಹ್ಮ್ ನಡಿ, ಏನ್ ಮಾಡೋದು ಮಾರ ಅದಕ್ಕ ಅದೆಲ್ಲ ಬಿಟ್ಟು ಬಿಡು ನಿನ್ನ ಬಿಟ್ಟು ಚಂದಾಗೆಲ್ಲ ದುಡಿನು. ಚಂದ ದುಡ್ದು ಆ ಒಂದ್ ಏನ ಒಂದ್ ಸಾಧನೆ ಮಾಡೋನು. ಅವ್ರ ಇವ್ರ ತಂಟೆ ಒಟ್ಟು ಹೋಗುದೇ ಬೇಡಪ್ಪ. ನಡಿ ಹೋಗೋಣ.
ಸುಮ್ಮನೆ ಇದು ಮಾಡಕ್
ಇಲ್ಲ ಮಲ್ಲು, ಅಲ್ಲೋಡು ಹೋಗ, ಅಲ್ಲೋಡಲ್ಲಿ ಒಂದ್ ಸಣ್ಣ ಹುಡುಗ ಬಚ್ಚ ಸಣ್ಣ ಕೂಸಿಗೆ ಹೆಂಗ್ ಬಿಟ್ಟಾತಾರ ನಾಲ್ಕು ಮಂದಿ ಕೂಡ. ಅಲ್ಲೋಡದಾಗ ಹೆಂಗ್ ಹೊಡ್ಯಾತಾರ ನೋಡಗ ಆ ಹುಡುಗಗ.
ಹೋಗ್ಲಿ ಬಿಡು ಬಾಂಡ್ಲಿ, ಅವ್ರದ್ ಯಾಕೆ ನಮ್ ತಲೆ ಹಾಕೋತಿ? ನಾವ್ ಎದಕ್ ಬಂದೀವಿ ಅನ್ಸುತ್ತಿ. ಮೊದಲೇ ಬಿಜಾಪುರ ಮೊದಲ್ ಹೆಂಗ್ ಇಲ್ಲಿಗ ಮೊದಲೇ ಗುಂಡ ಆದಂಗ ಆಗ್ಯದ ಅಂತ ಹೇಳಕತ್ತಾರ.
ಹ್ಮ್
ಬ್ಯಾಡೆ ಬೇಡ, ಸಮಸ್ಯೆ ಬೇಡ, ನಮ್ ನಮ್ ಕೆಲಸ ಆಯ್ತು ನಾವಾಯ್ತು, ನಾವ್ ಮಾಡ್ಕೋತಾರ. ಬೇಡ ಬೇಡ, ಸುಮ್ನೆ ಯಾಕೆ ಕಿರಿಕಿರಿ ಹೋ ಮರೆ, ಯಾಕೆ ಕೊಳಿ ಹಾಕೋತ್ ಮತ್ತೆ ಬಿಡ್ಸಕ್ ಹೋಗಿ.
ಗಾ ಮಲ್ಲು, ಆ ಸನ್ನಿವೇಶ ನೋಡಿದ್ರೆ ನನಗ್ ಬಾಳ ಕೆಟ್ಟ ಅನ್ಸಾಕತೈತಿ. ನಿನಗ ಹೆಂಗ ಅನಸ್ತೈತಿ ಹೇಳಿ ನೋಡೋಣ.
ಬ್ಯಾಡ್ ಬಾಂಡ್ಲಿ, ಹೇಳಿ ಕೇಳು, ಅವ್ ಸವಾಸ ನಮಗ್ ಬೇಡ.
ಏನು ಒಂದ್ ಕೆಲ್ಸ
ಏನೆಲ್ಲ ಪಡ ಆಗ್ಯದ ಯಾರಿಗ್ ಕೊಂಡು ಎದ್ರ ಕಾಲ ಹೊಡ್ಲಿಕತ್ತಾರ ಏನ್ ಸುದ್ದಿ. ಸುಮ್ನೆ ಮತ್ತೆ ಎಲ್ಲಿ ಕೊಳಿ ಹಾಕೋತೇವು.
ಒಂದ್ ಕೆಲಸ ಮಾಡೋನು.
ಈ ಇದ್ರ ಕಾಲಾಗೆ ಬೆಂಗಳೂರು ಬಿಟ್ಟು ಬಂದಿ ಇಲ್ಲಿ, ಮತ್ ಹೋಗಿ ನಿನ್ನ ಅಲ್ಲಿ ಕೆಣಕೋಕ್ ಹೋಗ್ಬೇಡ, ಸುಮ್ ಹೋಗಿ ನಮ್ ಪಾಡಿನ ಹೋಗ್ಬೇಡ.
ಅದ ನನ್ನ ಮಾತ್ ಕೇಳ. ಅದನ್ನ ನೋಡಿದ್ರೆ ನನಗೆ ಯಾಕೋ ಆ ಉಕ್ಕೇರ್ ಬರಕತೈತಿ. ಸುಮ್ಮ ನೋಡೋಣ ದೂರದಿಂದ. ಏನ ಸುಮ್ ಹಾ ಕೂಸೈತಿ.
ಬಾ, ನೀ ಹೇಳ್ದೆ ಕೇಳಲ್ಲ, ನೋಡಂಬ ಅವ್ರ ಹೆಂಗ ಕೇಳಂಬ.
ನಡಿ ಹೋಗುನ್, ನಡಿ ನಡಿ.
ಮಂಗ್ಯ ಬಾ ಓಣ್ಯಾಗ ಬಂದ್ ದಾದಾಗಿರಿ ಮಾಡ್ತಿ, ಹೆಂಗೈತಿ ಮೈಯಾಗ?
ಆ ಬಾ ಬಾ ಬಿಡ್ರಿ ಬಿಡ್ರಲ್ಲೇ, ಒಂದ್ಸಲ ಬಿಟ್ ನೋಡ್ರಿ ನಿಮ್ ಐದು ದಿನ ಎಲ್ಲಾರು ನಿಮ್ ಬಿಡ್ರ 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 ಏ ಬಿಡಲ್ಲ.
ಯಾಕ?
ಏ ಮಂಗ್ಯಾನ ಮಕ್ಕಳ್ರ, ನಿಮ್ಗೆ ಹೊರಗಡೆ ಬರ್ತಿದ್ದಿಲ್ಲ ನೋಡಿ. ನಮ್ ತಾ- ತಾಕತ್ ನೋಡಿ, ಹೆಂಗ್ ಹುಡ್ತಿ ನೋಡಿ.
ಯಪ್ಪ.
ಯಪ್ಪ ಯಪ್ಪ, ಏ ಹೊಡಿತಾ ಹೋಗ್ತೀನಿ ನೀವು.
ಹಂಗೈತಿ. ಅವನ್ ತಾಕತ್ ಬಾಳ ಐತಿ.
ಏ ಮಾರ್ಯ ಹೊಡಿ. ನನ್
ಅವನ್ ತಾಕತ್ ಡೇಂಜರ್ ಅದ.
ಹೊಡಿ ಆಗತ್ತೆ.
ಅವನ್ ತಾಕತ್ ಬಾಳ ಐತಿ. ಅವನಿಗೆ
ಏನ ಕರ್ಮಣ.
ಏ ಮಲ್ಲು ಬಾರು.
ಏ ನೀ ಯಾಕೆ ಹೋತ್ ಓ ಮರ, ಮೊದಲೇ ಅದ್ರದೇ ಸುದ್ದಿ ಲಪಡ ಸುಮ್ಮನೆ ಹೋಗಿ ಜಗಳ ಸಿಗ್ಬೇಕಂತ ಮಾಡಿದೇನಲ್ಲಿ. ಅದು ಎದಕ್ ಬಂದಿದ್ ಏನ್ ಸುದ್ದಿ? ನಮ್ ಕೆಲಸ ನಾವ್ ಮಾಡ ಮಡಿ, ಸುಮ್ನೆ ಚಂಚರ ಬೇಡ ಈ ಕಡೆ ಮಡಿ.
ಏ ಮಲ್ಲು, ನನ್ ಮಾತ್ರ ಕೇಳು ಮಲ್ಲು. ಆ ಕೂಸ್ ನೋಡು, ಕೀಟೆ ಕೀಟ ಮಿಷನ್ ಹಾಕಿ ಅವನ ನಾ ಯಾರನ್ನ ಹೇಳಕತ್ತಾರ ಅದಕ್ಕ ಪಾಪ.
ಹೋಗ್ಬಾಡ್ಲಿ ಹೇಳಿ.
ಏ ಬ್ಯಾಡ, ಹೊಡ್ಯಾಕತ್ತಾರ. ಏ ಯಾಕ್ರಿ ಅವ್ನ ದೊಡ್ಡ ದೊಡ್ಡ ಕಟ್ಟುಗಳ ಸಣ್ಣ ಕೂಸು ಹೊಡತ್ತಾರಲ್ಲ, ಎಂತ ಮಳಿಗೆ ಶಾಣೆ ಇದ್ರ.
ಏ ಯಾರೋ ನೀ ಇಲ್ಲೇ ಬಂದಿ? ಹ್ಯಾಂಗ್ ಬಂದಿ ಹಂಗ ಹೋಗ. ಇಲ್ಲ ನನ್ ಬಾಟ್ಲಿ ತಲೆ ಬಾಟ್ಲಿ ನೋಡಿದ್ನಿ ನೋಡ. ಏ ಯಾರೋ ನೀ ಇಲ್ಲೇ ಬಂದಿ? ನಿಂದ ಏನ್ ಕೆಲ್ಸ ಅತ್ತೆ ಮಾಡ್ಕೊಂತ ಸೀದಾ ಹೋಗ್ಬಿಡು, ರೈಟ್ ಆಗ್ಬಿಡು ಇಲ್ಲಿದೆ. ಹ್ಯಾಂಗ್ ಬಂದೆ ಹಂಗ ಸೀದಾ ವಾಪಸ್ ಹೋಗ್ಬಿಡು. ಇಲ್ಲಿ ತಲೆ ತಲೆ ಹಾಕ್ತೀನಿ ಮತ್ತೆ.
ಏ ಮಲ್ಲು ನೋಡು ಮರ,
ಬಾಂಡ್ಲಿ ಹೇಳಿ ಕೇಳಿ ಅದೇ ತಲೆಯಾಗಿಟ್ಟು ಕೂರ ಎಲ್ಲದಾಗ ಮಾಡ್ಬಿಡ್ತಾರ ಅವ್ರು. ಅವ್ರ ಸವಾಸ ಯಾಕೆ ನಿನಗ? ಮೊದಲೇ ಕಲ್ಗಳು ಹಿಡ್ದಾರ ಅವ್ರು, ಬ್ಯಾಡೆ ಬೇಡ ಕುರ್ ಸವಾಸ ಸುಮ್ ಮಡಿ.
ತಡಿ
ಇನ್ನು ಅದಿಟ್ಟು ತಲೆ ಕೂಲ ಇಲ್ಲ ಮಾಡ್ಬಿಡ್ತಾರ ಅವ್ರು.
ತಡಿಯೋ ಮರ, ನಾವ್ ಇಂತಿಂತ ತಾಡ್ಸಿ ಆಗಿ ಉಪಯೋಗ ಏನೈತಿ? ಸಣ್ಣ ಖುಷಿ ಹೊಡ್ಯಾಕತ್ತಾರ.
ನೀ ನೀ
ಆರು ಮೆಚ್ಚನ ಮ್ಯಾಗಿನವ ತಡದ್ರ ತಡಿಯೋ ನೋಡ್ರ ನೋಡೋಣ ಏನಾಗೈತಿ.
ನೀ ಹೇಳಿ ಕೇಳಲಿಗಿದಿ, ಅವ್ರ ಸವಾಸ ಬೇಡಪ್ಪ ತಿಳಕತ್ತೀನಿ. ಅದಿಟ್ಟು ತಲೆ ಕೂಲ ಎಲ್ಲ ಮಾಡ್ತಾರ ಬಾಂಡ್ಲಿ, ನಾ ಓದ್ನಪ್ಪ, ನೀ ಮನುಷ್ಯ ಬಂದಿ ಮಾಡು.
ತಡಿ ಏ ಮಲ್ಲು ತಡಿ, ನನ್ ಬಿಟ್ಟು ಕ್ಯಾ ನನ್ ಪ್ರೀತಿ ದೋಸ್ತಾಗಿ ನನ್ ಬಿಟ್ಟು ತಡಿ ತಡಿ ತಡಿ.
ನೀ ಹೇಳಿ ಕೇಳಕ್ ಕಾಣಲ್ಲ.
ಏ ತಡಿಪ, ನಿಮ್ ತರದರ ಏನೈತಿ? ಯಾಕೆ ಹೊಡ್ಯಾತಿರ ಖುಷಿಗೆ? ಪಾಪ ಸಣ್ಣ ಸಣ್ಣ ಮರಿ ಐತಿ ಅದು, ಸಣ್ಣ ಖುಷಿಗೆ ಯಾಕೆ ಹೊಡ್ಯಾತಿರಿ ಮರ?
ಬಾಂಡಲಿ, ಆ ಸಣ್ಣ ದೊಡ್ಡ ಬಗ್ಗೆ ನೋಡ ಸ್ವಲ್ಪ ಕೆಳಗ.
ಮಲ್ಲು, ಈ ಪೇಸ್ಕಟ್ಟ ಎಲ್ಲ ನೋಡಿದಾಗಿತ್ತು, ನಾವೆಲ್ಲ ಕೂಸ್ ಅಂತೇಳಿ ಬಂದಿದ್ದು ಕೂಸ್ ಸ್ವಲ್ಪ ಇದು.
ಏ ಮಾರೇ, ನಾ ಅಲ್ಲಿ ಇರ್ಲಿಕ್ಕ ಇವನಿಗೆ ನೋಡಿನಿ, ಬೆಂಗಳೂರು ಕ್ಯಾಂಡಿಡೇಟ್ ಆಯ್ತು, ಅದು ಸವಸ್ ಬ್ಯಾಡ ಅಂತ ಜಕ್ಕೊಂಡ್ ಹೊಂಟಿದೇನ.
ಏನು ಮರ ಹೇಳ್ಬೇಕಿಲ್ಲ, ಅದ ಕೂಸ ತೋರ್ಸಾಕ್ ಬಂದ್ರ ಅದು ಕೂಸ ಅಲ್ವೋ ಮರ, ಅದು ಬೆಂಗಳೂರು ಕ್ಯಾಂಡಿಡೇಟ್. ಇದ್ರದಿಂದ ನಾವು ದುನಿಯಾದ ಹಾಳಾಗಿ ತಲ್ಯಾಗ ಕೂದಲ ಉದುರಿ ಇದ್ರದಿಂದ ಓಡ್ ಬಿಜಾಪುರಿಗೆ ಬಂದೆವು. ಇದು ಕೈ ತೊಳ್ಕೊಂಡು ಮತ್ತೆ ಇಲ್ಲಿ ಸಿಕ್ತಲ್ಲೋ ಮಲ್ಲು.
ಅವನೇನ್ ಅಲ್ಲಿದಿಂದ ನೋಡಿ ನೋಡಿ ನಾ.
ಅಯ್ಯಪ್ಪ, ಹೆಂಗ್ ಮಾಡ್ಬೇಕ ಇದನ್ನ?
ಬ್ಯಾಡ ಕಿರಿಕಿರಿ ಸುಮ್ಮ.
ಇದು ನಾವ್ ಬಿಟ್ಟು ಹೋದ್ರ ಇವ್ರು ಕೊಂದೇ ಹೋಗ್ತಾರೆ ಇದನ್ನ. ಮೊದ್ಲು ಏನ್ ಕಿಡಿಗಡೈತಿ ಯಾರಿಗ್ ಗೊತ್ತು.
ಮತ್ತ ಅವ್ರ ಏನ್ ಮಾಡ್ರಿ ಏನ್ ಸುದ್ದಿ ಯಾರಿಗ್ ಕೋನ ಯಾರು ನೋಡ್ಯಾರ ಯಾರು?
ಅದಕ್ಕ ಒಂದ್ ಕೆಲಸ ಮಾಡೋಣ, ಎಷ್ಟಾದ್ರೆ ಬಂದೇವು ಪಾಪ ಅದನ್ನ ನೋಡಿದ ಕೂಡ ಜೀವ ಹೊಳೆ ಅನ್ನಕತೈತಿ.
ಹ್ಮ್
ಏನೈತಲ್ಲ ಅದ್ರ ತರಾಸ್ ಕೇಳೋಣ, ತರಾಸ್ ಕೇಳಿ ಅದ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ಬಿಟ್ಟು ಸುಮ್ಮನೆ ಮಟ್ಟ ಹೋಗ್ಬಿಡೋಣ, ಬಿಡುದು ಬೇಡ.
ಇದಿಟ್ಟು ಬೋಳ್ಸಂಗ್ ಕಾಂತಾರ ಅವರು ಬೋಸು.
ತಡಿ ಓ ಮಾರೆ, ಹೊರ ಹೋಗಲ್ದಾಗ ಪಾಪ ಅದ್ರ ಸಂಬಂಧ ಜೀವಾರ ಕೊಡೋಣ. ಅದು ಅಂತೂ ನಮ್ನ ಮುಂಡ ಮುಚ್ಚೈತಿ ಅಲ್ಲಿ, ಏನ ಮುಂಡ ಮುಚ್ಚೈತಿ ಏನ ಈಗೆಲ್ಲ ಅದನ್ನ ಉಳ್ಸೋಣ.
ಹ್ಮ್ ಅಲ್ಲಿ ಅವನ್ ಕಿರಿಕಿರಿ ಕಾಲಾಗೆ ಇಲ್ಲಿ ಬಿಜಾಪುರ ಕಾಲಿಕ್ತೀವಿ ಅವ್ನ ಬಲ್ಲಿ ಹೋಗಿ ಸಿಗ್ಬೇಕು ನಿಂತೀನಿ.
ಅದು ಮಾರ ಅದ ಒಂದ್ ಕೆಲಸ ಮಾಡೋದು ಮೊದ್ಲು ಸ್ವಲ್ಪ ಗಡ್ ಧೈರ್ಯ ಮಾಡ್ಕೊಂಡು ನಾವೇ ಮಾತಾಡ್ಸೋಣ. ಅವ್ನು ಏನಾಗೈತಿ ಕೇಳೋಣ.
ಏನಾತ್ ಮಾತಾಡ್.
ಏನ ಆ ಏ ಮಾರಾಯ, ಮತ್ತೇನ್ ಕೈ ತೊಳ್ಕೊಂಡ್ ಬ್ಯಾನ್ ಹತ್ತಿ ಮತ್ತೇನ್ ಬಿಜಾಪುರ ಬಂದ್ ಮತ್ತೇನ್ ಗದ್ಲ ಮಾಡಿ ಹಿಂಗ್ ಬಡ್ಯಾಕತ್ತಾರ ನೀನ್?
ಹ ಅಲ್ಲಿ ಬೆಂಗಳೂರು ಡಾನ್ ಹೆಂಗಿದ್ರ ಅದಕ್ಕೆ ಇಲ್ಲಿ ಬಿಜಾಪುರ ಡಾನ್ ಆದೀನಿ.
ಅಯ್ಯಪ್ಪೋ, ಅಲ್ಲಿ ಬೆಂಗಳೂರು ಡಾನ್ ಇದ್ದ ಇಲ್ಲಿ ಮತ್ತೆ ಬಿಜಾಪುರಿಗೆ ಬಂದ್ ಡಾನ್ ಅನ್ನತ್ತ.
ಹ ಹ ಇವ್ರ ನಾಲ್ಕು ಮಂದಿ ಆರ್ ಮನಿ ಮಂದಿ ನಾಯಿ ಮರ್ಡರ್ ಮಾಡಿ ಬಂದೀನಿ.
ಏನ್ ಮಾಡಿ ಅಂತ ಕರ್ಬಾರಿ ಇಲ್ಲಿ?
ಹ ನಾಯಿ
ಓ, ಇವ್ರ ನಾಲ್ಕ ಮಂದಿ ಮನಿ ಮುಂದ್ ಇದ್ದಿತ್ತು ನಾಯಿ ಕೊಂದ್ ಬಂದನತ್ತ ನಾಲ್ಕ್ ಮಾಡ್ರ ಮಾಡಿ ಅದಕ್ಕೆ ತಂದು ಮನಗಂಡ್ ಬಡ್ಯಾಕತ್ತಾರ ನಿನ್ನ.
ಹಾ ಹಾ ಅದಕ್ಕ ಹ
ಬೇಡ ಬೇಡ ಹೋಗ್ರ ಮನಿಗ್ ನಾವು.
ಏ ಇದೇನು ಮಾರಾಯ, ಹಾ ಇವ ಇಂಥ ಕಾರ್ಬಾರ್ ಕಲ್ತ್ ಇಂಥ ಕಾರ್ಬಾರ್ ಮಾಡ್ಯಾನ ಇವ ಕರಮಪ್ಪ ಇವನ.
ಅದಕ್ಕ ಬಿಜಾಪುರ ಡಾನ್ ಅದಾನ ಇಪ್ಪತ್ತಿದ್ದೀನಿ.
ಹಾ ಏ ಡಾನು
ಹ ನೀವ್ ಬಂದಿಂತರ ಹೋದಾರ ಇವ್ರು. ನಾಕ್ ನಾಯಿ ಹ್ಯಾಂಗ್ ಮರ್ಡರ್ ಮಾಡ್ಯಾನ ಇವ್ರು ಹಂಗೆ ನಾಕ್ ಮಂದಿ ಮರ್ಡರ್ ಮಾಡ್ಬಿಡ್ತಿದ್ದೆ.
ಹೆಂಗಪ್ಪ, ನಾ ಬಂದೆ ಅಂತೇಳಿ ಇವ್ರ ನಾಲ್ಕು ಮಂದಿ ಉಳಿದ್ರು, ಇಲ್ಲಿ ನಾಲ್ಕು ಮಂದಿ ಮರ್ಡರ್ ಮಾಡ್ಬಿಡ್ತಿದ್ದೆ. ಮತ್ತೆ ಇನ್ನೊಂದ್ಸಲ ಕುಂಟಿ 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 ಜಜ್ಜಕ ಇದ್ರಲ್ಲ, ಅಲ್ಲಿ ಬಿಡ್ಸಾಕ್ ಓಡಿ ಬಂದೇವು ಸಣ್ಣ ಕೂಸೈತೆ ಅಂತೇಳಿ ನೀನು ಜಜ್ಜಕ ಇದ್ರಲ್ಲ ಕುಂಟಿ ಕುಂಟಿ.
ನನಗ್ ಓದಾಯ್ತಿರ ನಾನೇ ಓದೈತಿರಿ ಅಲ್ಲೇ ಪಕ್ಕ ಪಕ್ಕ ಪಕ್ಕ. ಹ
ನೋಡಪ್ಪ, ಇವನೇ ಬಡಿಯತ್ತಿದ್ನತ್ತ ಹೆಂಗೈತ್ ನೋಡಗ,
ವಾ ಹೆಂಗದ ಗಡಿ? ನಾವು ನೀ ಬಿಡ್ಸಲಕ್ ಬಂದಿ ಅಂತೇಳಿ ಉಡ್ಪಟ್ ನಿನಗೆ ಇಟ್ಟವ ಇಟ್ಟ ಬ್ಯಾಡೋ ಬಾಂಡ್ಲಿ ಮಾವ ಅಂತ ಕೇಳ್ದೆ ಕೇಳಿಲ್ಲಿ.
ನನಗಿಟ್ಟ ನೋಡಗ. ಹೇಳಿದಿಲ್ಲ, ಹೇಳಿದ್ರೆ ಇವ ನೋಡಿವ ಹಾಕಿ ಹಾಕಿ ಕೊಡಕ್ರೆ ಹೊಯ್ಕೊಳಕತ್ತಿದ್ದ. ಈಗ ನಾವ್ ಬಂದ್ ಕೂಡ ಏನತ್ತಾನ, ನಾನ ಹೊಡ್ಯಾತಿದ್ನತ್ತ.
ಈ ನಾವ್ ಬಂದಿದ್ ಬೇರೆ ಬಂದವನಿಗೆ.
ಆಯ್ತಪ್ಪ, ಏನಾಗೈತ್ ಆಯ್ತು. ಏನ ನಿಮ್ಮ ನಾಯಿಗಳನ್ನ ಏನ್ ತಿನ್ನಂಗಿದ್ರು ಅಥವಾ ಏನ್ ಏನ್ ತಿನ್ನೋ ನಮ್ಮ
ಅವು ಬಿರೇಡ್ ತಿನ್ನು ನಾಯಿ ಅದಾವ, ಹೇಲ್ ತಿನ್ನು ನಾಯಿ ಅದಾವ ನಾವು.
ನಿಮ್ಮ ನಾಯಿ ಬಿರಡ್ ತಿನ್ನ ಅದಾವ? ಏನೈತಲ್ಲಪ್ಪ, ಇವತ್ತು ನಾಳೆ ಹೇಲ್ ಬಾತೈತ ನಾಯಿಗಳು. ನಿಮ್ಮ ಬಿರಡ್ ತಿನ್ನೋ ನಾಯಿಗಳೇ ನಿಮಗೆ ಈಗ ಎರಡು ತಂದು ಕೊಡ್ತೀನಿ, ಎರಡು ತಗೋರಿ. ಇನ್ನೊಂದ್ ಎರಡು ಮನಗಾಣ ಜೂನಿ ನಾಯಿ ತಂದು ಕೊಡೋಣ ಮಲ್ಲು, ಅಲ್ಲಿ ತಂದು ಕೊಟ್ಟು ಬಿಡೋಣ.
ಅಯ್ಯೋ ಅಯ್ಯೋ.
ನಾಲ್ಕು ನಾಲ್ಕಪ್ಪ ಹೆಂಗಾರ ಮಾಡಿ ಬಿಟ್ಟು ಬಿಡ್ರಪ್ಪ ಅವನ್ನ.
ಬಿಡ್ರಿ ಬಿಡ್ರಪ್ಪ.
ಹಾ ಬಿಟ್ಟು ಬಿಡ್ರಿ. ಅಪ್ಪೇ ಬಾ. ಆ ತರಿಯಪ್ಪ ನೋಡಪ್ಪ, ಎಂತಿಂತ ಭಾರಿ ನಾಯಿಗಳು ಅದಾವು ತಗೋಪ್ಪ. ಹಾ, ನಾಯಿ ಮಾರಿ ಹಂಗಿದ್ದು ತಗೋಪ್ಪ.
ಓ ಹಂಗ್ ಮಾಡ್ಬೇಡ್ರಿ.
ಅದ ನೀ ತಗೋಪ್ಪ.
ಇದು ನೀತು
ಹಾ ಎರಡು ನಾಯಿ ಇನ್ನು ಎರಡು ನಾಯಿ ನಿಮಗ್ ತಂದು ಕೊಡ್ತೇವ.
ಎರಡ್ ನಾಯಿ ಇನ್ನೊಂದ್ ಎರಡ್ ದಿನ ಟೈಮ್ ಕೊಡ್ರಿ, ತಂದು ಕೊಡ್ತೀವಿ. ಇವ್ರು ಕರ್ಕೊಂಡ್ ಹೋಗ್ತೀವಿ ನಾವು.
ಏನು
ನೀವು ಬಂದಂದ್ರ ಅವ ಉಳ್ದಾನ, ಇಲ್ಲಂದ್ರ ಅವ್ನ್ ಖೈಮಾತಿತ್ರಿ ಇವತ್.
ಏನ್ ಬ್ಯಾ ಬಿಡಪ್ಪ, ಏನ ಹೋಲಿ ಬಿಡು, ಏನೋ ಸಣ್ಣದು ಏನೋ ಸಣ್ಣ ಬಂದ ನಮ್ಮ ನಾವ್ ನಾವ್ ಸಿಕ್ಕೊಂಡ್ ಕೂತೇವು.
ಹಾ, ನೀವು ಬಂದಂದ್ರ
ತೋರ್ಪ ಹೋರಿ ಹೋರಿ.
ನೋಡ್ರಿ
ಹಾ ಅಪ್ಪಿ ಹೋರಿಪ್ಪ.
ಹಾ.
ಹಾ ಮತ್ತೆ ಬೆಟ್ಟ ಹೋರಿಪ್ಪ. ಮಲ್ಲು, ಇವ್ರ ಬಲ ಅವ್ರ ಬಲ ಏನ ಅದ ನೀ ಬಲ, ನಿನ್ನ ನಾಲ್ಕು ಮಂದಿ ಏನ್ ಆರ್ಡರ್ ಮಾಡ್ತಿಲ್ಲ ಅವ್ರ ಬಲ ಏನ ನನಗೇನು ಗೊತ್ತಿಲ್ಲಪ್ಪ. ನಾನು ನನ್ನ ದೋಸ್ತ ಹೆಂಗ್ ಬಂದೆ ಹಂಗ ಹೋಗ್ತೀವು, ಹೇಳ್ದ ಹಂಪ್ ಬರ್ಕೊಂಡ್ ಆ ಕಡೆ ಹೋರಿ.
ಮುಂಡಾ ಮೋಚ ಕಡೆ ಬಿಡು.
ಬಾಯ್ ಹೋಗೋಣ.
ಬಂಡ್ಲಿ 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 ಬಂಡ್ಲಿ
ಏನ ಯಾಕೋ ಏನಾಯ್ತು?
ಇದು ಕಾತದೆ ನನ್ ಬಿಟ್ಟವಂತೆ.
ಅದ ಏನು ಮರ ಬಲ
ನಿನ್ನ ಕಿರಿಕಿರಿ ಕಾಲಾಗೆ ಇಲ್ಲಿಗೆ ಬಂದು ಹೋಗ ಮಾರ್ರೆ, ಮತ್ತೆ ಇಲ್ಲಿ ಕಾಟ ಕೊಡ್ತೀಯ ನಮಗನೇ?
ಮರಯ, ನಿನ್ನ ಸಾಕಾಗಿ ನಾವಿಲ್ಲಿ ಬಿಜಾಪುರ ಓಡಿ ಬಂದೆವು, ನೀವು ಹೊಳ್ಳಿ ಇಲ್ಲೇ ಸಿಕ್ತಿ ಅನ್ನೋ ಕನಸು ಮನಸ್ಸಿನಾಗ ಇಲ್ಲೋ ಮಾರ.
ಹಾ
ನೀ ಏನೋ ಸಣ್ಣ ಹುಡುಗ ಅಂತೇಳಿ ನೀನ್ ಬಡ್ಯಾಕತ್ತ ಅಂತೇಳಿ ಬಂದೆವು, ಅದ್ರ ನೀನೇ ಅನ್ನೋದನ್ನ ಗೊತ್ತಿಲ್ಲ ಮಾರ.
ಓ
ನಾನು ಬಿಟ್ಬಿಡುವಪ್ಪ ಹೋಗ್ತೀವು.
ಏ ಬಾಂಡ್ಲಿ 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 ಇಲ್ಲಿ ಕೇಳ, ಬಚ್ಪನ್ ಕಿ ದೋಸ್ತ್ ಇದೀನಿ, ನನ್ ಬಿಟ್ಟು ಹೋದ್ರೆ ಹಂಗ ನೀ.
ಬಚ್ಪನಿಗೆ ದೋಸ್ತ್ ಇವ, ಇವನ್ ಬಿಟ್ಟು ಹೋಗ್ಬಾರ್ದತ್ತ.
ಬಚವನಿಕಿ.
ಇವ ಮಾರ ಮತ್ತೆ ಯಾಕ ನನಗ ಗಂಟು ಬಿದ್ರು ಮೂಲಾಗಿ ನಾ ಹೋಗ್ತೀವಪ್ಪ, ಬಿಟ್ಟು ಬಿಡು.
ನಾನು ಕರ್ಕೊಂಡ್ ಹೋಗ್ಬಿಡು ಬಾಂಡ್ಲಿ ಮಾಮ ಬಾಂಡ್ಲಿ.
ಹೇಳಪ್ಪ, ಇದು ಬಗೆಹರಿಸ್ಬಿಡು.
ಹ್ಮ್
ಏನಂತ ನೋಡಮ್ಮ.
ಇದು ನೋಡಿದ ಕತ್ತಿ ಅವ ಅಂತ ಕಲ್ ತಗೊಂಡ್ ನಿಂತಾನ, ಒಬ್ಬ ಕಲ್ ತಗೊಂಡ್ ನಿಂತಾನ, ಒಬ್ಬ ನೋಡಾಗ ಕಣ್ ಹೆಂಗ್ ಕಿಸ್ದಾನ.
ಸರಿ ಸರಿ.
ಏ ನಿನ್ ಸಂಬಂಧ ನಮ್ಮನ್ನ ಹಾಕಿ ಬಡದ್ರೆ ಏನ್ ಮಾಡ್ತೀವಿ ಮಾರ? ಅದ್ರಾಗ ನಾಲ್ಕು ನಾಯಿ ಮಾಡ್ರ ಮಾಡಿ ಅತ್ತ ಅವ್ರ ನಾಲ್ಕು ನಾಯಿ ಮಾಡ್ರ ಮಾಡಿದ್ರೆ ನೀನ್ ಬರ್ತಾರ ಏನು?
ಹ್ಮ್
ಅದ್ರಾಗ ಇವನೇ ಅವ್ರು ಹೊಡ್ಯಾತಿದ್ನತ್ತ, ಇವನು ಚಚಕಂದ್ರೆ ಇವನು ಮರ್ತ. ಏ ಹೋತೆ ಸರಿ ಹೋ ಮಾಯ ಮಾಡ್ದ
ಏ ನಾನು ಬರ್ತೀನಿ ಬಾಂಡ್ಲಿ ಮಾಮ, ಬಿಟ್ಟು ಹೋಗ್ಬೇಡ.
ಹೆಂಗ್ ಮಾಡುದು ಮಾರ?
ಬಿಡ್ಬಿಡು
ಈಗ ಅವ್ರಿಗೆ ಏನ್ ಹೇಳ್ಬೇಕು ನಾವು? ಆ
ಏನ್ರಿ ಹೇಳಪ್ಪ, ಅವ್ನಿಗೆ ಏನ್ರಿ ಹೇಳ ಬಗೆಹರಿಸ್ಬಿಡು. ಬ್ಯಾಡೋ ಬ್ಯಾಡ್ಲಿ ಅಂತ ಹೇಳ್ದೆ ಕೇಳಿಲಿ, ಈಗ ಅನುಭವಸು ಏನಾರ.
ಬಿಡು.
ಏ ಬಿಡು, ಏ
ನಾನು ಮಾಡ್ರಿ ಮಾಡ್ರಿ ಮಾಡ್ತಾರ ಅಂದ್ರೆ ಮಕ್ಕಳು ಅರ್ಧ ಕಾಮೆ ಮಾಡ್ತೀನಿ ನೋಡಿ. ಬಿಡು ಬಿಡು.
ಏ ಬಾಡು ಮರ, ಏ ಬ್ಯಾಡ ಮರ ಬಿಡು.
ಬ್ಯಾಡ ಮಂಜು ಮಂಜು
ಏ
ಏ, ಬಿಡು.
ಏ ಬ್ಯಾಡ ಮರ,
ಸಾಕು ಸಾಕು.
ಏನು ಮಾಡ್ರಿ ಮಾಡ್ತಾರ
ಮರ ನಿನಗ
ನೋಡು ಮಾರ.
ಅಯ್ಯ ನಾನು ಮಾಡ್ತಾರೆ.
ಮರ.
ಅಲ್ಲ ಇಟ್ಟೋತನ ಒತ್ತಿದ್ರು ಒತ್ಕೊಂಡು ಹೋಗಿ ನಾವು ಬಂದ ಮ್ಯಾಗ ಹೊಡ್ಯಾಕ ಹೊಂಟಾನಲ್ಲಿ ಹೊಡ್ಯಾಕ.
ಬರ್ತೀವಿ ಈಗ ಹೋಗೋಣ ನಡಿ.
ನೋಡಿ ಮಾರ, ಬಾ ಹೋಗೋಣ ಬಾ ನೋಡಿ.